ನಮಸ್ಕಾರ, welcome to YOYO TV Kannada. ಕಳೆದ ಒಂದು ತಿಂಗಳಿನಿಂದ ರಾಜಕೀಯ ಆರೋಪ ಮತ್ತು ಪ್ರತ್ಯಾರೋಪಗಳಿಗೆ ನಾಂದಿ ಹಾಡಿದ ವಾಲ್ಮೀಕಿ ಹಗರಣವನ್ನ ಇದೀಗ ಬಿಜೆಪಿ ಪರಿಣಾಮಕಾರಿಯಾಗಿ ಸಿದ್ದು ಸರ್ಕಾರದ ವಿರುದ್ಧ ಬಳಸಿದ ಕಾರಣ ಹಗರಣದ ಪ್ರಮುಖರನ್ನ ಇದೀಗ ಬಂಧಿಸಲಾಗಿದೆ. ಈಗಾಗಲೇ ಬಿಜೆಪಿ ವಾಲ್ಮೀಕಿ ನಿಗಮದಲ್ಲಿ ನಡೆದ ಕೋಟ್ಯಾಂತರ ಹಣದ ಹಗರಣವನ್ನ ಮತ್ತು ಮೋಡಾದಲ್ಲಿ ನಡೆದ ಅಕ್ರಮವನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಪ್ರತಿದಿನ ಪ್ರತಿಭಟನೆಗೆ ಇಳಿದಿದ್ದಾರೆ. ಸದ್ಯ ವಾಲ್ಮೀಕಿ ಪ್ರಕರಣದಲ್ಲಿ ಇಡಿ ಎಂಟ್ರಿಯಾಗಿದ್ದು ಈ ಹಗರಣದ ಮೊದಲ ವಿಕೆಟ್ ಪತನ ಮಾಡಿದ್ದಾರೆ. ಹೌದು, ವಾಲ್ಮೀಕಿ ನಿಗಮದಲ್ಲಿ ನಡೆದ ನೂರಾರು ಕೋಟಿ ರೂಪಾಯಿ ಹಗರಣದ ಕೇಸ್ನಲ್ಲಿ ಇಡಿ ಬಹುದೊಡ್ಡ ಬೇಟೆ ಆಡಿದೆ. ಮಾಜಿ ಸಚಿವ b nagendra ಅವರನ್ನ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಇದೀಗ ಬಂಧಿಸಿದ್ದಾರೆ. ನಿನ್ನೆ ಬೆಳಗ್ಗೆ ವಶಕ್ಕೆ ಪಡೆದಿದ್ದ ಇಡಿ ಅಧಿಕಾರಿಗಳು ತೀವ್ರ ವಿಚಾರಣೆ ನಡೆಸಿದ ಬಳಿಕ ಅರೆಸ್ಟ್ ಅನ್ನ ಮಾಡಿದ್ದಾರೆ. ಇದು ಮಾತ್ರವಲ್ಲ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ತಮ್ಮ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ ಇಡಿ ಅಧಿಕಾರಿಗಳು. ಇದೀಗ ಇಡಿ ಈಟಿಗೆ ಸಿಲುಕಿದ ಮಾಜಿ ಸಚಿವ ನಾಗೇಂದ್ರ ಬಂಧನವಾಗಿದೆ. ಈ ಮೂಲಕ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಜಿ ಸಚಿವರೊಬ್ಬರ ಜೈಲು ಪರೇಡ್ ಆರಂಭವಾಗಿದೆ. 2 ದಿನಗಳಿಂದ ನಿರಂತರವಾಗಿ ದಾಳಿ, ಪರಿಶೀಲನೆ, ವಿಚಾರಣೆ ಬಳಿಕ ನಾಗೇಂದ್ರರನ್ನ ವಶಕ್ಕೆ ಪಡೆದಿದ್ದ ಇಡಿ ನಿನ್ನೆ ರಾತ್ರಿ ಬಂಧಿಸಿದ್ದಾರೆ. ಇನ್ನು ಈ ವಾಲ್ಮೀಕಿ ನಿಗಮ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಬಂಧನವಾಗಿದೆ. ಇನ್ನು ನಿನ್ನೆ ಮುಂಜಾನೆ ನಾಗೇಂದ್ರರನ್ನ ವಶಕ್ಕೆ ಪಡೆದಿದ್ದ ಇಡಿ ಇಂದು ಮುಂಜಾನೆ ನ್ಯಾಯಾಧೀಶ ಗಜಾನನ್ ಭಟ್ ಅವರ ನಿವಾಸಕ್ಕೆ ನಾಗೇಂದ್ರರನ್ನ ಹಾಜರುಪಡಿಸಿದ್ದಾರೆ. ಈ ಹಿನ್ನೆಲೆ ಇಡಿ ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆ 14 ದಿನ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಿದ್ರು. ನ್ಯಾಯಾಧೀಶರು 5 ದಿನ ಕಸ್ಟಡಿಗೆ ನೀಡಿ ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು 3 ಗಂಟೆ ನಂತರ ನಾಗೇಂದ್ರಗೆ ವಿರಾಮ ನೀಡಬೇಕು, ನಿತ್ಯ ವೈದ್ಯಕೀಯ ತಪಾಸಣೆ ಮಾಡಿಸಬೇಕು ಎಂದು ನ್ಯಾಯಾಧೀಶರು ಆದೇಶವನ್ನ ನೀಡಿದ್ದಾರಂತೆ. ಇದಾದ ಬಳಿಕ ಇಡಿ ಕಚೇರಿಗೆ ನಾಗೇಂದ್ರರನ್ನ ಅಧಿಕಾರಿಗಳು ಕರೆತಂದಿದ್ದಾರೆ. ಈ ವೇಳೆ ಮಾಧ್ಯಮ ಕ್ಯಾಮೆರಾ ಕಂಡು ನಾಗೇಂದ್ರ ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ ಅಂತ ಹೇಳಿಕೊಂಡಿದ್ದಾರೆ, ನನಗೇನು ಗೊತ್ತಿಲ್ಲ ಅಂತ ಹೇಳಿಕೊಂಡಿದ್ದು ಇದೀಗ ವರದಿಯಾಗಿದೆ. ಇನ್ನು ಇದೇ ಕೇಸ್ನಲ್ಲಿ ಸಿಟ್ ಅಂಗಳಕ್ಕೆ ತೆರಳಿದ ಶಾಸಕ ಬಸವನಗೌಡ ದದ್ದಲ್ ಇಡಿ ಈಟಿಯಿಂದ ಸದ್ಯಕ್ಕೆ ಬಚಾವಾಗಿದ್ದಾರೆ. ಆದ್ರೆ ಇಡಿ ಇವರಿಗೂ ಕೂಡ ನೋಟಿಸ್ ನೀಡಿದ್ದು ಸದ್ಯ ಇವರನ್ನು ಕೂಡ ಬಂಧನ ಮಾಡುವ ಸಾಧ್ಯತೆಗಳು ಇವೆ. ಒಟ್ಟಿನಲ್ಲಿ ಸದ್ಯ ಈ ವಾಲ್ಮೀಕಿ ನಿಗಮ ಹಗರಣದಲ್ಲಿ ಈವರೆಗೆ ನಾಗೇಂದ್ರ ಸೇರಿ 13 ಜನ ಬಂಧನವಾಗಿದೆ. 8 ಜನ ತಲೆಮರೆಸಿಕೊಂಡಿದ್ದಾರೆ. ಇನ್ನೊಬ್ಬರು ಎಸ್ಐಟಿ ವಿಚಾರಣೆಯಲ್ಲಿದ್ದಾರೆ. ಆದ್ರೆ ಈ ಎಲ್ಲಾ ಬೆಳವಣಿಗೆಗಳು ಸರ್ಕಾರವನ್ನ ಮಾತ್ರ ಮುಜುಗರಕ್ಕೆ ತಳ್ಳಿದ್ದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.